ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ Bharath tech YouTube channel. ಮೊದಲನೇದಾಗಿ ಇವತ್ತು ನಿಮಗೆ ನಿಮ್ಮ ಫೋನ್ ಯಾಕ್ ಆಗಿದೆಯಾ ಅಥವಾ ಸೇಫ್ ಆಗಿದೆಯಾ ಅಂತ ತಿಳಿಸ್ಕೊಡ್ತೀನಿ. ಅಂದರೆ ನೀವು ಪ್ರತಿದಿನ ಹಲವಾರು ಜನಕ್ಕೆ ನೀವು ಕಾಲ್ ಮಾಡ್ತೀರಾ, ಮೆಸೇಜ್ ಮಾಡ್ತೀರಾ, ಇನ್ನೂ ಏನೇನು ಮಾಡ್ತೀರಾ. ಅದನ್ನು ಯಾರಾದರೂ ನಿಮಗೇನೆ ಗೊತ್ತಿಲ್ಲದಲೇ ಇವ್ ನೋಡ್ತಾ ಇದ್ದಾರಾ ಅಂತ ತಿಳ್ಕೊಳ್ಳೋಣ. ವಿಡಿಯೋ ತುಂಬ ಯೂಸ್ಫುಲ್ ಆಗಿದೆ. ನೀವು ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಸಹ ಶೇರ್ ಮಾಡಿ. ಮೊದಲನೇದಾಗಿ ನೀವು ಇದನ್ನ ಚೆಕ್ ಮಾಡಬೇಕು ಅಂದರೆ ನಿಮ್ಮ ಒಂದು ಡಯಲ್ ಪ್ಯಾಡನ್ನು ಓಪನ್ ಮಾಡ್ಕೊಬೇಕಾಗುತ್ತೆ. ಇಲ್ಲಿ star hash six one hash ಅಂತ ಡಯಲ್ ಮಾಡಿ, ಇದಕ್ಕೆ ಡಯಲ್ ಮಾಡಿ. ಇಲ್ಲಿ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ಕೆರಿಯರ್ ಇನ್ಫೋ ಅಂತ ಬರುತ್ತೆ. ಇಲ್ಲಿ ನಿಮಗೆ voice, data, S M S ಇನ್ನೂ ಹಲವಾರು ಆಪ್ಷನ್ಸ್ ಬರುತ್ತೆ. ಇಲ್ಲಿ ನಿಮಗೆ ಎಲ್ಲ ಆಪ್ಷನ್ನು ಸಹ not forwarded ಅಂತ ಬರಬೇಕು. ಅಕಸ್ಮಾತಾಗಿ ನಿಮಗೆ ಇಲ್ಲಿ ಫಾರ್ವರ್ಡೆಡ್ ಅಂತ ಬಂತು ಅಂದರೆ ನೀವು ಡೇಂಜರಲ್ಲಿದ್ದೀರಿ ಅಂತ ಅರ್ಥ. ಅಂದರೆ ನಿಮ್ಮ ಒಂದು ಎಸ್ ಎಮ್ ಎಸ್ ಮೆಸೇಜ್ ಮತ್ತು ನಿಮ್ಮ ಕಾಲನ್ನು ಯಾರೋ ಬೇರೆಯವರು ನೋಡ್ತಾ ಇದ್ದಾರೆ ಅಂತ ಅರ್ಥ. ಇದನ್ನು ಏಕೆ ಕ್ಯಾನ್ಸಲ್ ಮಾಡೋದು ಅಂದರೆ ನೀವು ಇಲ್ಲಿ double hash zero two hash ಅಂತ ಡಯಲ್ ಮಾಡಿ. ಹೀಗೆ ಡಯಲ್ ಮಾಡಿದ ನಂತರ ನಿಮಗೆ ಆಟೋಮೆಟಿಕ್ಲಿ ನಿಮ್ಮ ಒಂದು ಫಾರ್ವರ್ಡೆಡ್ ಆಗಿರೋ ಎಲ್ಲ ಇದು ಸಹ ಕ್ಯಾನ್ಸಲ್ ಆಗುತ್ತೆ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.